Comedy ಕಿಲಾಡಿಯ nayana tattoo ವಿಷಯಕ್ಕೆ ಸಖತ್ ಸುದ್ದಿಯಾಗಿದ್ದಾರೆ. ನಟಿ ನಯನ ತನ್ನ ಎದೆಯ ಮೇಲೆ ಹಾಕಿಸಿಕೊಂಡಿರುವ ಟ್ಯಾಟೂ ನೆಟ್ಟಿಗರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಶರತ್ ಮತ್ತು ಅವಿನ್ಯಾ ಎಂಬ ಹೆಸರಿನ ಟ್ಯಾಟೂ ನಟಿ ನಯನ ತಮ್ಮದೇ ರೀತಿಯಲ್ಲಿ ಎದೆಯ ಮೇಲೆ ಹಾಕಿಸಿಕೊಂಡಿದ್ರು. ಆದರೆ ನೆಟ್ಟಿಗರು ನಯನರವರು ತಮ್ಮನ್ನು ತಾವು ಪ್ರದರ್ಶನ ಮಾಡಿಕೊಳ್ಳೋಕೆ ಅಂತ ಕಮೆಂಟ್ ಮಾಡುತ್ತಿದ್ದಾರೆ. ಇದಕ್ಕೆ ಸ್ವತಃ ನಯನರವರೇ ನೆಗೆಟಿವ್ ಉತ್ತರಗಳಿಗೆ ನೆಟ್ಟಿಗರಿಗೆ ತಿರುಗೇಟು ಕೊಟ್ಟಿದ್ದಾರೆ. ನನಗೆ ಇಷ್ಟವಾದ ದೇವರು ಕೃಷ್ಣ. ಅವರ ಡಿಸೈನನ್ನೇ ಹೋಲುವ ರೀತಿಯಲ್ಲಿ ಶರತ್ ಮತ್ತು ಅವಿನ್ಯಾ ಹೆಸರನ್ನು ಟ್ಯಾಟೂ ಹಾಕಿಸಿಕೊಂಡಿದ್ದೇನೆ. ನನ್ನ ಟ್ಯಾಟೂ ಹಾಕಿಸಿಕೊಳ್ಳೋಕೆ ನಿಮ್ಮ ಪರ್ಮಿಷನ್ ಬೇಕಾ? ನಾನು ಎಲ್ಲಿ ಬೇಕಾದರೂ ಹಾಕಿಸಿಕೊಳ್ಳುತ್ತೇನೆ. ಆ್ಯಕ್ಚುಲಿ ನನ್ನ ಗಂಡನೇ ಓಕೆ ಅಂತ ಸುಮ್ಮನಾಗಿದ್ದಾರೆ. ತೋರಿಸಲೇಬೇಕು ಅನ್ನೋ ಹಾಗಿದ್ರೆ ಎಲ್ಲವನ್ನು ಬಿಚ್ಚಿ ಓಡಾಡ್ತಾ ಇದ್ದೆ. ಅದರ ಅವಶ್ಯಕತೆ ಇಲ್ಲ ನನಗೆ. ಕಮೆಂಟ್ ಮಾಡೋ ನೀವುಗಳು ಲೈಫ್ನಲ್ಲಿ ಪರ್ಫೆಕ್ಟ್ ಆಗಿದ್ದೀರಾ? ಏನು ತಪ್ಪೇ ಮಾಡೇ ಇಲ್ವಾ? ಎಲ್ಲವನ್ನೂ ಜಡ್ಜ್ ಮಾಡಬೇಡಿ. ನೀವು ಎಷ್ಟೇ ಕಮೆಂಟ್ ಮಾಡಿದರೂ ನಾನು ಯಾವುದಕ್ಕೂ ಕೇರ್ ಮಾಡಲ್ಲ ಅಂತ ಕಾಮಿಡಿ ಕಿಲಾಡಿ ನಯನ ತಿರುಗೇಟು ಕೊಟ್ಟಿದ್ದಾರೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.